shivamogga ದ ಬಿಜೆಪಿ ಕಾರ್ಯಕರ್ತರಲ್ಲಿ ಗೊಂದಲ ಮುಂದುವರೆದಿದೆ. ಲೋಕಸಭೆ ಚುನಾವಣೆಯಲ್ಲಿ shivamogga ದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಕ್ಕೆ ಬಿಜೆಪಿಯ ಹಿರಿಯ ನಾಯಕ ಕೆ ಎಸ್ ಈಶ್ವರಪ್ಪ ನಿರ್ಧರಿಸಿರೋದ್ರಿಂದ ಪಕ್ಷದ ಕಾರ್ಯಕರ್ತರು ಅವರನ್ನ ಬೆಂಬಲಿಸಬೇಕು ಅಥವಾ ಪಕ್ಷದ ಅಧಿಕೃತ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರನ್ನ ಬೆಂಬಲಿಸಬೇಕು ಎಂಬ ಗೊಂದಲದಲ್ಲಿ ಸಿಲುಕೊಂಡಿದ್ದಾರೆ. ಪಕ್ಷದ ಮುಖಂಡರು ಪಕ್ಷದ ಮುಖಂಡರ ಮುಂದೆ ತಮ್ಮ ಗೋಳನ್ನ ತೋಡ್ಕೊಂಡಿದ್ದಾರೆ. ಬಿಜೆಪಿ ಕಾರ್ಯಕರ್ತರಿಗೆ ಪಕ್ಷವನ್ನ ಆಯ್ಕೆ ಮಾಡೋದು, ಯಾರನ್ನ ಬೆಂಬಲಿಸೋದು ಮತ್ತು ಸಾರ್ವಜನಿಕರಿಂದ ಮತ ಕೇಳೋದು ತಲೆನೋವಾಗಿದೆ. shivamogga ದ ಮಾಜಿ ಕಾರ್ಪೊರೇಟರ್ಗಳು ಕೂಡ ಯಾರನ್ನ ಬೆಂಬಲಿಸಬೇಕು ಅನ್ನುವಂತ ಗೊಂದಲದಲ್ಲಿದ್ದಾರೆ. ಬಿಜೆಪಿ ಮೂಲಗಳ ಪ್ರಕಾರ ಕಾರ್ಯಕರ್ತರ ಸಂದಿಗ್ಧತೆಯನ್ನ ನಿವಾರಿಸಲು ಬಿಜೆಪಿಯ ಹಿರಿಯ ನಾಯಕರು ಹಲವಾರು ವಾರ್ಡ್ವಾರು ಸಭೆಗಳನ್ನ ನಡೆಸಿದ್ದು, ಈ ಸಂದರ್ಭದಲ್ಲಿ ಪಕ್ಷದ ಗೆಲುವಿಗೆ ಶ್ರಮಿಸುವಂತೆ ಕೇಳಿಕೊಂಡಿದ್ದಾರೆ. ಆದರೆ ರಾಜ್ಯದ ಮುಖಂಡರು ಈಶ್ವರಪ್ಪನವರ ಮನವೊಲಿಸಲು ಯತ್ನಿಸಿದ್ರೂ ಕೂಡ ಇದುವರೆಗೂ ಅದು ಫಲ ನೀಡಿಲ್ಲ. ತನ್ನ ನಿರ್ಧಾರ ಅಚಲ ಅಂತ ಈಶ್ವರಪ್ಪನವರು ಈಗಾಗಲೇ ಹಲವಾರು ಬಾರಿ ಹೇಳಿದ್ದಾರೆ. ಹಾಗಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ shivamogga ಲೋಕಸಭಾ ಕ್ಷೇತ್ರದಿಂದ ಅಖಾಡಕ್ಕೆ ಇಳಿಯೋದು ಪಕ್ಕಾದಂತಾಗಿದೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ಇದೀಗ ಸಾಕಷ್ಟು ಗೊಂದಲಗಳು ಉಂಟಾಗ್ತಾ ಇದೆ. ಕೆ ಎಸ್ ಈಶ್ವರಪ್ಪನವರನ್ನ ಬೆಂಬಲಿಸಬೇಕಾ ಅಥವಾ ಸಂಸದ ಬಿವೈ ರಾಘವೇಂದ್ರ ಅವರನ್ನ ಬೆಂಬಲಿಸಬೇಕಾ? ಯಾಕಂದ್ರೆ ಒಂದೇ ಪಕ್ಷದಲ್ಲಿ ಇದ್ದಂತಹ ಬಿವೈ ರಾಘವೇಂದ್ರ ಹಾಗೂ ಕೆ ಎಸ್ ಈಶ್ವರಪ್ಪನವರು ಇದೀಗ ಅವರ ಮಧ್ಯೆ ಮನಸ್ತಾಪ ಉಂಟಾಗಿದೆ. ಕೆ ಎಸ್ ಈಶ್ವರಪ್ಪನವರು ಮಾಜಿ ಸಚಿವರಾಗಿದ್ರು, ಡಿಸಿಎಂ ಆಗಿದ್ರು, ಆದ್ರೂ ಕೂಡ ಬಿಜೆಪಿಗೆ ಇದೀಗ ಬಂಡಾಯ ಅಭ್ಯರ್ಥಿಯಾಗಿ ತಲೆನೋವಾಗಿದ್ದಾರೆ. ತನ್ನ ಪುತ್ರನಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿಲ್ಲ ಅಂತ ಅಸಮಾಧಾನಗೊಂಡು ಬಂಡಾಯ ಅಭ್ಯರ್ಥಿಯಾಗಿ ಬಿವೈ ರಾಘವೇಂದ್ರ ಅವರನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಇನ್ನು ಕೆ ಎಸ್ ಈಶ್ವರಪ್ಪರವರನ್ನ ಮನವೊಲಿಸೋದಕ್ಕೆ ಬಿಜೆಪಿ ನಾಯಕರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಇದುವರೆಗೂ ಕೆ ಎಸ್ ಈಶ್ವರಪ್ಪನವರು ನಾನು ಬಿಜೆಪಿಗೆ ಬಂದು ಅಲ್ಲಿಂದ ನಾನು ರಾಘವೇಂದ್ರ ಅವರಿಗೆ ಓಕೆ ಅಂದ್ರೆ ಅವರಿಗೆ ನಾನು ಬೆಂಬಲವನ್ನ ಘೋಷಿಸೋದಿಲ್ಲ, ನಾನು ಬಂಡಾಯ ಅಭ್ಯರ್ಥಿಯಾಗಿ ನಿಂತು ಆ ರಾಘವೇಂದ್ರ ಅವರನ್ನ ಸೋಲಿಸಿಯೇ ಸೋಲಿಸ್ತೇನೆ ಅಂತ ಕೆ ಎಸ್ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಕಾರ್ಯಕರ್ತರಿಗೂ ಕೂಡ ಏನ್ ಮಾಡ್ಬೇಕು, ನಾವು ಕೆ ಎಸ್ ಈಶ್ವರಪ್ಪನವರನ್ನ ಬೆಂಬಲಿಸಬೇಕಾ ಅಥವಾ ಸಂಸದ ಬಿ ವೈ ರಾಘವೇಂದ್ರ ಅವರನ್ನ ಬೆಂಬಲಿಸಬೇಕಾ ಅನ್ನುವಂತ ಗೊಂದಲ ಉಂಟಾಗಿದೆ. ಈಶ್ವರಪ್ಪನವರು ಕೂಡ ಒಂದ್ ಕಡೆ ಸಭೆ ನಡೆಸ್ತಾ ಇದ್ದಾರೆ, ಬಿ ರಾಘವೇಂದ್ರ ಅವರು ಕೂಡ ಒಂದ್ ಕಡೆ ಸಭೆ ನಡೆಸ್ತಾ ಇದ್ದಾರೆ. ಯಾವ ಸಭೆಗೆ ಭಾಗಿಯಾಗಬೇಕು, ಯಾರನ್ನ ಬೆಂಬಲಿಸಬೇಕು ಅನ್ನುವಂತಹ ಗೊಂದಲ ಅದೇ ರೀತಿ ಮುಂದುವರೆದಿದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಏನಾಗಲಿದೆ? ಕೆ ಎಸ್ ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿಯೇ ಮಾಡ್ತಾರಾ? ಬಿ ವೈ ರಾಘವೇಂದ್ರ ಅವರಿಗೆ ಬೆಂಬಲವನ್ನ ನೀಡೋದಿಲ್ವಾ? ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರು ಏನ್ ಮಾಡ್ತಾರೆ ಅನ್ನುವಂತ ಗೊಂದಲ ಕಾದ್ ನೋಡ್ಬೇಕಾಗಿದೆ.
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ಲೋಕಸಭಾ ಕ್ಷೇತ್ರ ಈಗ ಸಾಕಷ್ಟು ವಿಚಾರಗಳಿಗೆ ಸುದ್ದಿ ಆಗ್ತಾ ಇದೆ. ಬಿಜೆಪಿಯಲ್ಲಿಯೇ ಗೊಂದಲ ಉಂಟಾಗಿದ್ದು ಕೆ ಎಸ್ ಈಶ್ವರಪ್ಪನವರು ಹಾಗೂ ಬಿ ವೈ ರಾಘವೇಂದ್ರ ಅವರ ನಡುವೆ ಜಟಾಪಟಿ ಉಂಟಾಗಿದೆ. ಹಾಗಾದ್ರೆ ಕೆ ಎಸ್ ಈಶ್ವರಪ್ಪನವರ ಮುಂದಿನ ನಿರ್ಧಾರ ಏನಾಗಿರ್ಬೋದು? ಅವರು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿಯೇ ಮಾಡ್ತಾರಾ? ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಇದುವರೆಗೂ ಅಂದ್ರೆ ಚುನಾವಣೆ ಘೋಷಣೆ ಆದಾಗಿನಿಂದ ಇದುವರೆಗೂ ಈಶ್ವರಪ್ಪನವರ ನಡೆಗಳನ್ನ, ಅವರ ಹೇಳಿಕೆಗಳನ್ನ ಮತ್ತು ಅವರ ಆ, ಚರ್ಚೆಗಳನ್ನ, ಸಭೆಗಳನ್ನ ಗಮನಿಸ್ತಾ ಇದ್ರೆ ಈಶ್ವರಪ್ಪನವರು ಹಿಂದೆ ಸರಿಯುವ ಸೂಚನೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇದೆ. ಹಾಗಾಗಿ ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಕಣಕ್ಕಿಳಿಯುವುದು ಖಚಿತ. ಅಂದ್ರೆ ಬಿ ವೈ ರಾಘವೇಂದ್ರ ಬಿಜೆಪಿ ಅಧಿಕೃತ ಅಭ್ಯರ್ಥಿಯಾಗಿರ್ತಾರೆ ಮತ್ತು ಕಳೆದ ಮೂರ್ನಾಲ್ಕು ದಶಕಗಳಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲ ಬಾರಿ ಶಾಸಕರಾದವರು ಈಶ್ವರಪ್ಪನವರು. ಅದಕ್ಕಿಂತ ಹಿಂದೆ ಅವರು ಬಿಜೆಪಿಗೆ ಸೇರಿದವರು. ಅಲ್ಲಿಂದ ಇಲ್ಲಿವರೆಗೂ ಬಿಜೆಪಿಯಲ್ಲಿ ಇದ್ದಂತ ಈಶ್ವರಪ್ಪನವರು ಇದೇ ಮೊದಲ ಬಾರಿಗೆ ಬಂಡಾಯದ ಬಾವುಟನ್ನು ಹಾರಿಸಿದ್ದಾರೆ. ಹಾಗಾಗಿ ಈಶ್ವರಪ್ಪನವರು ಈ ಬಾರಿ ಚುನಾವಣೆ ಚುನಾವಣಾ ಕಣದಲ್ಲಿ ಉಳಿಯೋದು, ನಾಮಪತ್ರ ಸಲ್ಲಿಸೋದು ಬಹುತೇಕ ನಿಶ್ಚಿತ ಅಂತ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗ್ತಿದೆ ನಯನ. ಹಾಗಾಗಿ ಈ ಬಿ ವೈ ರಾಘವೇಂದ್ರ ಮತ್ತು ಈಶ್ವರಪ್ಪರ ನಡುವೆ ಪೈಪೋಟಿ ಶುರುವಾಗುತ್ತೆ. ಈ ನಡುವೆ ಕಾಂಗ್ರೆಸ್ ಅಭ್ಯರ್ಥಿಯು ಸಹ ಇದ್ದಾರೆ ನಯನ.
ಓಕೆ, ಹಾಗಾದ್ರೆ ಇವರಿಬ್ಬರ ನಡುವೆ ಇರುವಂತ ಗೊಂದಲ ಇದೀಗ ಕಾರ್ಯಕರ್ತರಲ್ಲೂ ಕೂಡ ಮುಂದುವರೆದಿದೆ. ಏನ್ ಮಾಡ್ಬೇಕು ನಾವು, ಬಿ ವೈ ರಾಘವೇಂದ್ರ ಅವರನ್ನ ಬೆಂಬಲಿಸಬೇಕಾ ಅಥವಾ ಕೆ ಎಸ್ ಈಶ್ವರಪ್ಪನವರನ್ನ ಬೆಂಬಲಿಸಬೇಕಾ ಅನ್ನುವಂತ ಗೊಂದಲದಲ್ಲಿ ಬಿಜೆಪಿ ಕಾರ್ಯಕರ್ತರು ಇದ್ದಾರೆ. ಹಾಗಾದ್ರೆ ಈ ಕಾರ್ಯಕರ್ತರ ಗೊಂದಲವನ್ನ ನಿವಾರಿಸುವಲ್ಲಿ ಬಿಜೆಪಿ ನಾಯಕರು ಯಾವ ಕೆಲಸವನ್ನ ಮಾಡಬಹುದು ಮುಂದೆ?
ನಯನ, ಈಶ್ವರಪ್ಪನವರು ದಶಕಗಳ ಕಾಲದಿಂದ, ಸರಿಸುಮಾರು ನಾಲ್ಕು ದಶಕಗಳಿಂದ ಅವರು ಬಿಜೆಪಿಯಲ್ಲಿದ್ದಾರೆ. ಬಿಜೆಪಿಯ ಕಟ್ಟ ಅಭಿಯಾನ ಅಭಿಮಾನಿಯಾಗಿ, ಕಾರ್ಯಕರ್ತನಾಗಿ ಮತ್ತು ಬಿಜೆಪಿ ಅಜೆಂಡಾ ಏನಿತ್ತು ಹಿಂದುತ್ವ, ಹಿಂದುತ್ವದ ಉಗ್ರ ಪ್ರತಿಪಾದಕನಾಗಿ ಅವರು ಇದುವರೆಗೂ ಬಿಜೆಪಿಯಲ್ಲಿ ಇದ್ದವರು. ಹಾಗಾಗಿ ಹಿಂದುತ್ವದ ನಾಯಕ ಅಂತಂದ್ರೆ ಬಿಜೆಪಿನಲ್ಲಿ ಈಶ್ವರಪ್ಪ ಅಂತಾನೆ ರಾಜ್ಯ ಮಟ್ಟದಲ್ಲೂ ಸಹ ಹೆಸರು ಮತ್ತೆ shivamogga ಕ್ಷೇತ್ರದಲ್ಲಿಯೂ ಸಹ ಹೆಸರು. ಹಾಗಾಗಿ ಹಿಂದುತ್ವದ ಅಜೆಂಡಾದ ಆಧಾರದ ಮೇಲೆ ಬಿಜೆಪಿಯನ್ನ ಕಟ್ಟಿದಂತ ಕೆ ಎಸ್ ಈಶ್ವರಪ್ಪನವರು ಈಗ ತಮ್ಮ ಮಾತೃಪಕ್ಷ ಬಿಜೆಪಿಯನ್ನ ಬಿಟ್ಟು ಅದರ ಹೊರತುಪಡಿಸಿ ಅವರೀಗ ಚುನಾವಣಾ ಕಣಕ್ಕೆ ಇಳಿತೇವೆ ಅಂತ ಹೇಳ್ತಾ ಇದ್ದಾರೆ. ಹಿಂದುತ್ವದ ಅಜೆಂಡಾ ಹೊಂದಿದಂತ ಕಾರ್ಯಕರ್ತರಿಗೆ ಇದುವರೆಗೂ ನಾಯಕರಾಗಿ ಇದ್ದಂತ ಈಶ್ವರಪ್ಪನವರು ಈಗ ಬಿಜೆಪಿಯ ವಿರುದ್ಧವಾಗಿ ನಿಂತಿದ್ದಾರೆ ಅಂತೇಳಿ ಕಾರ್ಯಕರ್ತರ ಭಾವನೆ ಉಂಟಾಗಿದೆ. ಹಾಗಾಗಿ ಕಾರ್ಯಕರ್ತರಲ್ಲಿ ಗೊಂದಲ ಇರೋದು ಖಂಡಿತವಾಗ್ಲೂ ನಿಜ. ಅದರಲ್ಲಿ ಈಶ್ವರಪ್ಪನವರನ್ನ ವೈಯಕ್ತಿಕವಾಗಿ ಒಪ್ಕೊಂಡವರು, ಅವರ ಹಿಂದುತ್ವದ ಅಜೆಂಡಾವನ್ನು ಒಪ್ಕೊಂಡವರು, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಈಶ್ವರಪ್ಪನವರ ಜೊತೆಗೆ ಇದ್ದವರು ಮತ್ತೆ ಅವರಿಗೆ ಬೆಂಬಲವಾಗಿ ನಿಂತವರು ಈಗ ಅವರಿಗೆ ಪ್ರಶ್ನೆ ಬಂದಿರುತ್ತೆ, ಅವರು ಈಶ್ವರಪ್ಪನವರ ಜೊತೆ ಇರಬೇಕು, ಬಿಜೆಪಿಯ ಜೊತೆಗಿರ್ಬೇಕು ಅಂತ ಹೇಳಿ. ಆದ್ರೆ ಇದಕ್ಕೆ ಒಂದು ಅಸ್ತ್ರವನ್ನ ಈಶ್ವರಪ್ಪನವರು ಬಳಸ್ತಾ ಇದ್ದಾರೆ. ಅದೇನು ಅಂತಂದ್ರೆ, ನಾನು ತಾಯಿಯನ್ನ ಬಿಟ್ಟು ಹೋಗೋದಿಲ್ಲ, ಅಂದ್ರೆ ನನ್ನ ಬಿಜೆಪಿ ಪಕ್ಷ ಅನ್ನೋದು ನನ್ನ ತಾಯಿ ಇದ್ದಂತೆ, ನಾನು ತಾಯಿಯನ್ನ ಯಾವ ಕಾರಣಕ್ಕೂ ಬಿಟ್ಟು ಹೋಗೋದಿಲ್ಲ, ನಾನು ಗೆದ್ದು ಬಿಜೆಪಿಯನ್ನ ಸೇರಿ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡ್ತೀನಿ ಅನ್ನುವಂತ ಮಾತನ್ನ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಆದ್ರೆ ಈ ಕಡೆ ಬಿ ವೈ ರಾಘವೇಂದ್ರ ಅವರು ಬಿಜೆಪಿಯ ಅಧಿಕೃತ ಅಭ್ಯರ್ಥಿ, ಬಿಜೆಪಿಯ ಚಿಹ್ನೆಯ ಮೇಲೆ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿ ಮತ್ತು ಇದೇ ನರೇಂದ್ರ ಮೋದಿ ಮತ್ತೆ ಅಮಿತ್ ಶಾ ಅವರು ಘೋಷಣೆ ಮಾಡಿರ್ತಕ್ಕಂಥ ಅಭ್ಯರ್ಥಿ ಅವರು ಕಣದಲ್ಲಿದ್ದಾರೆ. ಹಾಗಾಗಿ ಈ ಇಬ್ಬರಲ್ಲಿ ನಿಜವಾದ ಬಿಜೆಪಿ ಯಾರು, ನಿಜವಾದ ಬಿಜೆಪಿ ಅಭ್ಯರ್ಥಿ ಯಾರು ಅನ್ನುವಂತ ತೀರ್ಮಾನವನ್ನ ಮೊದಲನೇದಾಗಿ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು, ಮುಖಂಡರು ಮಾಡ್ಬೇಕಾಗಿದೆ. ಈ ಹಂತದಲ್ಲಿ ಬಿಜೆಪಿ ಒಂದು ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡಿದೆ. ಅದೇನು ಅಂತಂದ್ರೆ, ಈಶ್ವರಪ್ಪನವರು ಯಾವುದೇ ಮಾತುಗಳನ್ನ ಆಡಿದ್ರು, ಯಾವುದೇ ಟೀಕೆಗಳನ್ನ ಮಾಡಿದ್ರು, ಬಿಜೆಪಿಗಾಗ್ಲಿ ಅಥವಾ ನಾಯಕರಿಗಾಗ್ಲಿ, yadiyurappa ನವರಿಗಾಗ್ಲಿ ಅಥವಾ ಬೇರೆಯವರಿಗಾಗ್ಲಿ ಯಾರಿಗೇ ಟೀಕೆಯನ್ನ ಮಾಡಿದ್ರು ಸಹ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡಬಾರದು ಅನ್ನುವಂತ ಒಂದು ನಿರ್ಧಾರವನ್ನ ಮಾಡಿದಂತೆ ಕಾಣ್ತಾ ಇದೆ. ಆದ್ರಿಂದಲೇ ಈಶ್ವರಪ್ಪನವರು ಯಾವುದೇ ಟೀಕೆಯನ್ನು ಮಾಡಿದ್ರು ಸಹ ಬಿಜೆಪಿಯ ಮುಖಂಡರು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಅದಕ್ಕೆ ಕೌಂಟರ್ ಕೊಡ್ತಕ್ಕಂಥ, ಅಂದ್ರೆ ಒಂದೊಂದು ಹೇಳಿಕೆಗೂ ಸಹ ಕೌಂಟರ್ ಕೊಡ್ತಕ್ಕಂಥ ಕೆಲಸವನ್ನ ಬಿಜೆಪಿ ಅವರು ಮಾಡ್ತಾ ಇಲ್ಲ. ಯಾಕಂದ್ರೆ ಬಿಜೆಪಿ ವರಿಷ್ಠರಿಂದ, ಅದರಲ್ಲೂ ಪ್ರಮುಖವಾಗಿ yadiyurappa ನವರಿಂದ ಸ್ಪಷ್ಟ ಸೂಚನೆ ಇದೆ. yadiyurappa ನವರ ಸೂಚನೆ ಈಗ ನಮಗೆ ಗೊತ್ತಾಗಿರೋ ಪ್ರಕಾರ ಏನಿದೆ ಅಂತಂದ್ರೆ, ಈಶ್ವರಪ್ಪನವರು ಟೀಕೆ ಮಾಡ್ತಿರೋದು ನನಗೆ, ಅವರು ಬಿಜೆಪಿಯನ್ನು ಟೀಕೆ ಮಾಡ್ತಾ ಇಲ್ಲ. ಅಂದ್ರೆ ಅವ್ರು ಬಿಜೆಪಿ ನನಗೆ ಟೀಕೆ ಮಾಡ್ತಾ ಇದಾರೆ, ಆ ನನಗೆ ಪ್ರಶ್ನೆ ಕೇಳ್ತಾ ಇದಾರೆ, ಆ ರಾಘವೇಂದ್ರ ಕೇಳ್ತಾ ಇದಾರೆ, ವಿಜೇಂದ್ರ ಕೇಳ್ತಾ ಇದಾರೆ, ನಾವದು ವೈಯಕ್ತಿಕವಾಗಿ ಕೇಳ್ತಾ ಇದಾರೆ ಅವರು. ಅದಕ್ಕೆ ನಾನು ಉತ್ತರ ಕೊಡ್ಬೇಕಾಗಿದ್ದು ನಾನು, ನೀವಲ್ಲ. ನಾನು ಕೊಡ್ತೀನಿ ಅಂತ ಬೇರೆ ಏನಾದ್ರು ಮಾಡ್ತೇನೆ, ನೀವ್ಯಾರು ಸಹ ನನ್ನ ಪರವಾಗಿ ನಿಂತು ನೀವು ಉತ್ತರ ಕೊಡ್ತಕ್ಕಂತ ಕೆಲಸವನ್ನ ಮಾಡಬೇಡಿ ಅನ್ನುವಂತ ಒಂದು ಸೂಚನೆ yadiyurappa ಅವರಿಂದ ಬಂದಿದೆ ಅಂತ ಹೇಳಿ ಬಿಜೆಪಿ ಪಾಳ್ಯದಿಂದಲೇ ಗೊತ್ತಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಬಿಜೆಪಿ ಈಶ್ವರಪ್ಪನವರ ಟೀಕೆಗಳಿಗೆ ಪ್ರತ್ಯುತ್ತರ ನೀಡದೆ ಮೌನದ ಮೊರೆ ಹೋಗಿದೆ. ಇತ್ತ ಈಶ್ವರಪ್ಪನವರು ಬಿಜೆಪಿಯನ್ನ ಟೀಕಿಸದೆ, ಅಂದ್ರೆ ತನ್ನ ತಾಯಿ ಅಂತ ಹೇಳ್ತಾರೆ, ಬಿಜೆಪಿಯನ್ನ ಟೀಕಿಸದೆ ಕೇವಲ yadiyurappa ನವರನ್ನ, ಅವರ ಕುಟುಂಬದವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕಾರ್ಯಕರ್ತರಲ್ಲಿ ನಿಜವಾದ ಗೊಂದಲ ಈಗ ಮೂಡಿದೆ. ಬಿಜೆಪಿ ಯಾರು, ಈಶ್ವರಪ್ಪನವರ, ರಾಘವೇಂದ್ರ ಅವರ ಅಂತ. ಕೊನೆಗೆ ಕಾರ್ಯಕರ್ತರು ಮತ್ತು ಬಹಳ ಮುಖ್ಯವಾಗಿ ಮತದಾರರು ಯಾವ ತೀರ್ಮಾನವನ್ನ ತೆಗೆದುಕೊಡ್ತಾರೆ ಅನ್ನೋದು ನೋಡಬೇಕಾಗಿದೆ. ಆದ್ರೆ ಬಿಜೆಪಿಯ ಈ ಗೊಂದಲ ಏನಿದೆ, ಈಶ್ವರಪ್ಪನವರ ಕಣಕ್ಕಿಳಿದಿರೋದು, ಇದು ನಿಜವಾಗ್ಲೂ ಕಾರ್ಯಕರ್ತರಲ್ಲಿ ಗೊಂದಲವನ್ನು ಮೂಡಿಸಿದೆ. ಅದರಲ್ಲೂ ಈಶ್ವರಪ್ಪನವರ ಪ್ರಭಾವ ಇರ್ತಕ್ಕಂತ ಮತ್ತು ಅವರ ಬೆಂಬಲಿಗರಿರ್ತಕ್ಕಂತ ಭಾಗಗಳಲ್ಲಿ ಇದು ಒಂದ್ ರೀತಿ ದೊಡ್ಡ ಗೊಂದಲಕ್ಕೆ ಕಾರಣ ಆಗಿದೆ. ನಾನು
ಓಕೆ, ಹಾಗಾದ್ರೆ ಬಿಎಸ್ವೈ ಕುಟುಂಬ ಹಾಗೂ ಈಶ್ವರಪ್ಪನವರ ನಡುವಿನ ಮುನಿಸು shivamogga ಲೋಕಸಭಾ ಕ್ಷೇತ್ರದ ಫಲಿತಾಂಶದ ಮೇಲೆ ಏನಾದ್ರೂ ಪ್ರಭಾವ ಬೀರಬಹುದಾ?
ಹಾ, ಖಂಡಿತವಾಗ್ಲೂ ನಯನ. ಈಗ ಈಶ್ವರಪ್ಪನವರು ಕಣದಲ್ಲಿಲ್ಲ ಅಂತ ಅಂದಿದ್ರೆ ಇದು ಬಹುತೇಕ ನೇರ ಸ್ಪರ್ಧೆ ಆಗ್ತಿತ್ತು, ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಸ್ಪರ್ಧೆ ಆಗ್ತಾ ಇತ್ತು. ಆದ್ರೆ ಈಗ ಈಶ್ವರಪ್ಪನವರು ಸಹ ಕಣಕ್ಕಿಳಿದ್ರಿಂದ ತ್ರಿಕೋನ ಸ್ಪರ್ಧೆ ಆಗಿದೆ. ಬಹು ವರ್ಷಗಳ ಬಹು ಚುನಾವಣೆಗಳಿಂದ shivamogga ದ ಲೋಕಸಭಾ ಕ್ಷೇತ್ರದ ಕಣದಲ್ಲಿ ತ್ರಿಕೋನ ಸ್ಪರ್ಧೆ ಇದ್ದಿಲ್ಲ. ಈ ಹಿಂದೆ ಪ್ರತಿ ಸಂದರ್ಭದಲ್ಲೂ ಸಹ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ನೇರ ಸ್ಪರ್ಧೆ ಇದ್ದಿತ್ತು. ಈ ಹಿಂದೆ ಬಂಗಾರಪ್ಪನವರು ಸ್ಪರ್ಧೆ ಮಾಡಿದಾಗ ಸುಮಾರು ಚುನಾವಣೆಗಳಲ್ಲಿ ಒಂದು ಆರೇಳು ಚುನಾವಣೆಗಳಲ್ಲಿ ಆಲೂರು ಮಂಜುನಾಥ್ ಅವರು ಅವರ ಎದುರಾಳಿಯಾಗಿದ್ರು. ಬಂಗಾರಪ್ಪನವರು ಕಾಂಗ್ರೆಸ್ ಅಲ್ಲಿ ಇದ್ರೆ ಅವರು ಬಿಜೆಪಿ ಅಭ್ಯರ್ಥಿ ಆಗಿರ್ತಿದ್ರು, ಬಂಗಾರಪ್ಪನವರು ಬಿಜೆಪಿ ಬಂದಾಗ ಅವರು ಕಾಂಗ್ರೆಸ್ ಅಭ್ಯರ್ಥಿ ಆದ್ರು, ಬಂಗಾರಪ್ಪನವರು ಎಸ್ ಪಿ ಬಂದಾಗ ಅವರು ಕಾಂಗ್ರೆಸ್ ಅಭ್ಯರ್ಥಿ ಆದ್ರು. ಅಂದ್ರೆ ಬಹುತೇಕ ನೇರ ಸ್ಪರ್ಧೆಯೇ ಕಾಣ್ತಾ ಇತ್ತು shivamogga ಲೋಕಸಭಾ ಕ್ಷೇತ್ರದಲ್ಲಿ. ಆದ್ರೆ ಇದೇ ಮೊದಲ ಬಾರಿಗೆ shivamogga ಲೋಕಸಭಾ ಕ್ಷೇತ್ರದ ಕಣದಲ್ಲಿ ತ್ರಿಕೋನ ಸ್ಪರ್ಧೆ ಕಂಡಿದೆ. ತ್ರಿಕೋನ ಸ್ಪರ್ಧೆ ಇದು shivamogga ದ ಕಣದಲ್ಲಿ ಒಂದು ಅಪರೂಪದ ವಿದ್ಯಮಾನ. ಬಹಳ ವರ್ಷಗಳಿಂದ ಚುನಾವಣೆ ಆರಂಭವಾದಾಗ ಚುನಾವಣಾ ಇತಿಹಾಸವನ್ನ ನೋಡಿದಾಗಿಂದ ಅಂತಾನೆ ಹೇಳ್ಬೋದು. ಹಾಗಾಗಿ ತ್ರಿಕೋನ ಸ್ಪರ್ಧೆ ಏನಿದೆ ಇದು shivamogga ದ ಕಣವನ್ನ ಬದಲಾಯಿಸಿದೆ. ನೇರ ಸ್ಪರ್ಧೆ ಕಾಣ್ತಾ ಇದ್ದಂತ shivamogga ನೆಲದಲ್ಲಿ, shivamogga ಕಣದಲ್ಲಿ ಈಗ ಮೊಟ್ಟ ಮೊದಲ ಬಾರಿಗೆ ತ್ರಿಕೋನ ಸ್ಪರ್ಧೆಯ ಕಣವಾಗಿ ಮಾರ್ಪಟ್ಟಿದೆ. ಮತ್ತು ಈಶ್ವರಪ್ಪನವರ ಸ್ಪರ್ಧೆ ಏನಿದೆ ಇದು ಯಾರ ಪರವಾಗಿರುತ್ತೆ, ಯಾರ ವಿರೋಧವಾಗಿರುತ್ತೆ, ಅಥವಾ ಇವರೇ ಇವರೇ ಅಚ್ಚರಿಯ ಅಭ್ಯರ್ಥಿಯಾಗಿ ಅಚ್ಚರಿಯ ಫಲಿತಾಂಶವನ್ನು ತರ್ತಾರ, ಇದು ಸಹ ಎಲ್ಲಾ ಅಭ್ಯರ್ಥಿಗಳ ಗೊಂದಲಕ್ಕೂ ಸಹ ಕಾರಣ ಆಗಿದೆ. ಈಶ್ವರಪ್ಪನವರು ಪಡೆಯುವಂತ ಮತಗಳು ಕಾಂಗ್ರೆಸ್ಗೆ ಅನುಕೂಲ ಆಗುತ್ತಾ, ಅಥವಾ ಈಶ್ವರಪ್ಪನವರು ಪಡೆಯುವಂತ ಮತಗಳು ಕಾಂಗ್ರೆಸ್ನ ಮತಗಳೇ ಆಗಿದ್ದು ಬಿಜೆಪಿಗೆ ಅನುಕೂಲ ಆಗುತ್ತಾ, ಈ ರೀತಿಯಾದ ಲೆಕ್ಕಾಚಾರಗಳೆಲ್ಲ ಈಗ shivamogga ಕಣದಲ್ಲಿ ಶುರುವಾಗಿದೆ ನಯನ. ಹಾಗಾಗಿ ಈ ವಿಶೇಷ, ಈ ಬಾರಿಯ ಕಣದ ವಿಶೇಷವೇ ಅದು. ಅಂದ್ರೆ ನೇರ ಪ್ರಿಡಿಕ್ಷನ್ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಈಗ ಮೇಲ್ನೋಟಕ್ಕೆ ಏನು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಮೂರನೇ ಅಭ್ಯರ್ಥಿ ಬಂಡಾಯ ಅಭ್ಯರ್ಥಿ ಕಣಕ್ಕಿರುವ ಕಾರಣದಿಂದ ಆ ಮುಂದೆ ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.